ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತು ಶನಿವಾರದ ಬೆಳಿಗ್ಗೆ ವ್ಲಾಗ್ನ ನಾನು ಶೇರ್ ಮಾಡ್ತಿದ್ದೀನಿ. ಶನಿವಾರ ಬೆಳಿಗ್ಗೆ ಸಮನ್ಯು ಸ್ಕೂಲ್ಗೆ ಹೊರಡಬೇಕಾದ್ರೆ ಅವ್ರಿಗೆ ಇವತ್ತು ಸ್ಕೂಲಲ್ಲಿ fireless cooking competition, cooking activity ಅಂತ ಒಂದಿತ್ತು, CC activity. ಹಾಗಾಗಿ ಫೈರ್ ಇಲ್ಲದೇ ಏನಾದ್ರು ಕುಕ್ ಮಾಡಬೇಕಿತ್ತು ಮಕ್ಳಿಗೆ ಮಾತ್ರ. ಇನ್ನು ಚಾಪಿಂಗ್ ಎಲ್ಲ ಮನೆಯಿಂದನೇ ಮಾಡಿ ಕಳಿಸ್ಬೇಕಿತ್ತು, ಯಾಕೆಂದರೆ ಸ್ಕೂಲ್ಗೆ ಚಾಕು ಆ ಥರದ್ದೆಲ್ಲ ತೊಗೊಂಡು ಹೋಗಂಗಿರಲಿಲ್ಲ, ಮಕ್ಳಿಗೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತೇಳಿ. ಹಾಗಾಗಿ ನಾನು ಇವತ್ತು ಒಂದು ರಸಾಯನ ಮಾಡಲಿ ಸಾಮಾನ್ಯ ಸ್ಕೂಲಲ್ಲಿ ಅಂತೇಳಿ ಸ್ವಲ್ಪ ಕಾಯಿ ತುರಿ, ಹಲಸಲಹಣ್ಣು ಮತ್ತು ಬಾಳೆಹಣ್ಣು, ಬೆಲ್ಲ, ಏಲಕ್ಕಿ ಇದಿಷ್ಟನ್ನು ಸಪ್ರೇಟಾಗಿ ಬಾಕ್ಸಲ್ಲಿ ಹಾಕಿ ಕಳಿಸಿದೆ. ಆ ಸಾಮಾನ್ಯ ಅಲ್ಲೋಗಿ ಬೌಲಲ್ಲಿ ಹಾಕಿ ಮಿಕ್ಸ್ ಮಾಡಿ ಅದನ್ನು ಸರ್ವ್ ಮಾಡಲಿ ಅಂತೇಳಿ. ಅದೊಂದೇ ಇಂಗ್ರೀಡಿಯೆಂಟ್ ನನಗನ್ಸಿದ್ದು ಸಾಮಾನ್ಯ ಈಸಿಯಾಗಿ ಮಾಡ್ತಾನೆ ಅಂತೇಳಿ. ಹಾಗಾಗಿ ನಾನು ಅದನ್ನು ಮಾಡಿಕೊಡ್ತಿದ್ದೆ. ಮತ್ತು ಅದು ರುಚಿಯಾಗೂ ಇರುತ್ತಲ್ಲ, ಹಲಸಲಹಣ್ಣೆಲ್ಲ ಫ್ಲೇವರ್ಫುಲ್ ಆಗಿರುತ್ತೆ ಅಂತೇಳಿ ಅದನ್ನು ಮಾಡಿಕೊಡ್ತಿದ್ದೆ. ಸೊ ಇನ್ನು ಬೆಳಗ್ಗೆ ಸುಮ್ಮನೆ ಟಿಫಿನ್ ಮಾಡ್ಕೊಂಡು ಹೊರಡ್ತಾ ಇದ್ದೆ ಸ್ಕೂಲ್ಗೆ. ಅದಾದಮೇಲೆ ನಾನು ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸಿ, ಸೊ ಇವತ್ತು ನಮ್ಮ ದಿನ ಹೀಗೆ ಶುರು ಆಗಿದೆ. I hope ನೀವೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆದರೆ like, comment, share and subscribe. So ಸಮಯ ಸ್ಕೂಲಿಂದ ಹೊರಟ ಮೇಲೆ, ಸ್ಕೂಲ್ಗೆ ಹೊರಟ ಮೇಲೆ ಏನೆಲ್ಲ ಆಯಿತು ಈ ವಿಡಿಯೋದಲ್ಲಿರುತ್ತೆ. Family ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ನಮ್ಮ ಲೇಔಟಲ್ಲೇ ಇರೋ ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಶನಿವಾರ ಇವತ್ತು ಅಂತ. ಸಾಮಾನ್ಯ ವಿಡಿಯೋ ಎಲ್ಲ ನೋಡ್ಬಿಟ್ರೆ ಬಾಯ್ ಬಾಯ್ ಬಡ್ಕೊಂಡ್ಬಿಡ್ತಾನೆ, ನಾನು ಬಿಟ್ಬಿಟ್ಟು ಹೋಗಿದ್ದೀರಾ ನೀವು ಅಂತ. ಅವ್ನು ಸ್ಕೂಲ್ಗೆ ಹೊರ್ಟೋಗ್ತಾನೆ ಪಾಪ. ಶನಿವಾರದೊತ್ತು ಸ್ಕೂಲ್ ಸ್ಟಾರ್ಟ್ ಆಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಮನೇಲಿ ಟಿಫನ್ ಮಾಡಬೇಕು. ಇನ್ನು ಟಿಫನ್ ಕೂಡ ಆಗಿಲ್ಲ. ಲೇಔಟಲ್ಲಿರೋ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಿಮ್ಗೂ ದರ್ಶನ ಮಾಡಿಸ್ತೀನಿ. ವಿಡಿಯೋ ಹಂಗೆ ನೋಡ್ತಾ ಇರಿ.
ಪರಶಂದ ವಿನಾಶಾಯ ನಮಃ, ಪರಮಂತ್ರ ವಿನಾಶ ಕರ್ತ್ರೆ ನಮಃ, ಪರಸಮುದ್ರ ಪ್ರದೇಶಾಯ ನಮಃ, ಸರ್ವಗ್ರಹ ವಿನಾಶಿನಿ ನಮಃ, ಭೀಮಸೇನ ಸಹಾಯಪುರುಷೇ ನಮಃ, ಸರ್ವದುಃಖಹರಾಯ ನಮಃ, ಸರ್ವಲೋಕಶಾಂತಿ ನಮಃ, ಮನೋಧ್ವಜಾಯ ನಮಃ, ಪಾರಿಜಾತ ಮೂಲಸ್ಥಾನಾಯ ನಮಃ.
ಇನ್ನು ಬೆಳಗ್ಗೆ ಟಿಫಿನಲ್ಲಿ ಇವತ್ತು ನಾನು ಚಪಾತಿ ಮಾಡಿದ್ದೀನಿ. ಹಸ್ಬೆಂಡ್ ಮತ್ತು ನಾನು ಇಬ್ಬರೂ ಟಿಫನ್ ಮಾಡಬೇಕಿತ್ತು. ಫಸ್ಟಿಗೆ ಚಪಾತಿ ಬೇಯಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ವಿ. ಇಬ್ಬರು ಒಟ್ಟಿಗೆ ಕುತ್ಕೊಂಡು ಟಿಫನ್ ತಿನ್ನೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ. ಸಾಮಾನ್ಯ ಸ್ಕೂಲ್ ಹೊರಟ ಮೇಲೆ ನಮಗೊಂದು 3 ಅವರ್ ಟೈಮ್ ಇರುತ್ತೆ. ಅಷ್ಟರಲ್ಲಿ ನಾನು ಮನೆಯಲ್ಲಿ ಕಸ ಗುಡಿಸಿ ಒರೆಸಿ ಪೂಜೆ ಮಾಡಿ ಒಂದು 5 ನಿಮಿಷ ದೇವಸ್ಥಾನಕ್ಕೆ ಹೋಗಿ ಬಂದು ಟಿಫನ್ ಮಾಡೋಷ್ಟ್ರಲ್ಲಿ ಟೈಮ್ ಸರಿಗೆ ಆಗೋಗುತ್ತೆ. ಅಷ್ಟರಲ್ಲಿ ಇನ್ನೇನು ಸಾಮಾನ್ಯ ಬರೋ ಟೈಮೇ ಆಗೋಗಿರುತ್ತೆ. ನಾನು ಮಿಷಿನ್ ಬಟ್ಟೆ ಹಾಕಿದ್ದೆ, ಅದೆಲ್ಲನೂ ಮಾಡೋಷ್ಟ್ರಲ್ಲಿ ಒಟ್ಟಿನಲ್ಲಿ ಮನೆ ಕೆಲಸಗಳೆಲ್ಲ ಮುಗಿಸೋಷ್ಟ್ರಲ್ಲಿ ಟೈಮ್ ಸರಿಗಾಗುತ್ತೆ ಅಲ್ಲಿಗೆ. ಇನ್ನು ಅದಾದಮೇಲೆ ಸಾಮಾನ್ಯ ಬರೋ ಟೈಮಿಗೆ ಕರೆಕ್ಟಾಗಿ ಕೆಳಗಡೆ ನಾನು ಸ್ವಲ್ಪ ಏನೋ ಎಲ್ಲೋ ಹೋಗಬೇಕಿತ್ತು, ಹಾಗಾಗಿ ಕೆಳಗಡೆ ಹೋಗೋಣ ಅಂತೇಳಿ ಹೋಗಿದ್ದೆ. ಹಾಗೇನೆ ಬರ್ತಾ ಸಾಮಾನ್ಯ ಜೊತೆಲಿ ಸ್ವಲ್ಪ ಕಬ್ನಲ್ಲೆಲ್ಲ ಕುಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ವಿ. ಸೊ ಸಮಯ ಸ್ಕೂಲ್ಗೆ ಹೋದ್ಮೇಲೆ ಒಂದು 2 ಅವರ್ ಇರುತ್ತೆ, ಏನಾದರೂ ಕೆಲಸಗಳಿದ್ದರೆ ಮುಗಿಸ್ಕೊಳ್ಳೋಣ ಅನ್ಕೊತೀವಿ. ಬಟ್ ಆ 2 ಅವರ್ ಏನಕ್ಕೂ ಸಾಕಾಗಲ್ಲ.
ಸ್ಕೂಲಿಂದ ಬಂದಿದ್ದಾಯಿತು. ಹಂಗೆ ಅವನ್ನ ಕರ್ಕೊಂಡು ಇಲ್ಲಿ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೀವಿ.
ಚೆನ್ನಾಗಿದೆಯಮ್ಮ? ನ್ಯಾಚುರಲ್ ಅಂತ ಒಂದು ಮಾತ್ರ. ಮನೆಗೆ ಹೋಗಿಲ್ಲ, ಹಿಂಗೆ ಕರ್ಕೊಂಡ್ಬಂದ್ಬಿಟ್ಟಿದ್ದೀವಿ ಸಮನ್ಯವ್ರನ್ನ. ನಾವು ಕುಡಿತಾ ಇದ್ದೀವಿ. ಆಯ್ತಾಯ್ತು. ಪ್ರಸಾದ ಇರುತ್ತಲ್ಲ ಹಂಗೆ ಆ ಥರ ಟೇಸ್ಟ್ ಇದೆ. ಅರೆ ಅದೇ ಇಲ್ಲೇನೈತೆ ಅಂತ ಇದಕ್ಕೆ ಅಲ್ಲ, ಇದಕ್ಕೆ ಏನೈತೆ ಅಂತ ಬಾಳೆಹಣ್ಣು ಕೊಡು ಅಂತ ಇದೀರಿ, ಬಾಳೆಹಣ್ಣು ಹಾಕು ಅಂತ ಇದೀರಿ.
ಇದು ಕಾಲಿನ ಮಾಡ್ಬಿಟ್ಟೆ ನಿಂತ್ಕೊಂಡಿರ್ತೀನಿ. ಅಲ್ಲಿ ಕೊಡು ನಿಂತು.
ಇನ್ನು ಸಮನ್ಯು ಬರ್ತಾ ಸ್ಕೂಲಿಂದ ಏನು ಮಿಕ್ಸ್ ಮಾಡಿಕೊಂಡು ಬೌಲಲ್ಲಿ ಸರ್ವ್ ಮಾಡಿದ್ದ, ಅದು ಸ್ವಲ್ಪ ಉಳಿದಿದ್ದನ್ನು ಬಾಕ್ಸಲ್ಲಿ ಹಾಗೆ ತೊಗೊಂಡು ಬಂದಿದ್ದ. ಸೊ ಅದೆಷ್ಟು ಚೆನ್ನಾಗಿತ್ತು ಅಂದರೆ ದೇವಸ್ಥಾನದ ಪ್ರಸಾದ ಕೊಡ್ತಾರಲ್ವ ಅಷ್ಟೇ ಚೆನ್ನಾಗಿತ್ತು, ಏಲಕ್ಕಿ ಎಲ್ಲ ಹಾಕಿರೋದ್ರಿಂದ. ಇನ್ನು ಅದು ಬರೀ ನೀರು ಥರ ಆಗಿತ್ತು, ಹಾಗಾಗಿ ಅದಕ್ಕಿಂತ ಸ್ವಲ್ಪ ಬಾಳೆಹಣ್ಣು ಹಾಕ್ಬಿಟ್ಟು ಇನ್ನೊಂದು ಸತಿ ರಸಾಯನ ಥರ ಮಾಡು ಅಂತ ಹೇಳ್ತಿದ್ರು ಹಸ್ಬೆಂಡ್. ಅದಕ್ಕೆ ಅಲ್ಲೇನು ಇರಲೇ ಇರಲಿಲ್ಲ, ಅದರಲ್ಲಿ ಇನ್ನೇನು ನಾನು ರಸಾಯನ ಮಾಡೋದು ಅಂತ ಅನ್ಕೊತಾ ಇದ್ದೆ. ಇನ್ನು ಅದೆಲ್ಲ ಮಾಡಿಕೊಟ್ಟು ತಿಂದು ಸ್ವಲ್ಪ ಹೊತ್ತು ಕೂತು ಸಮನ್ಯು ಬರೋದೇ 12:30 1 ಗಂಟೆ ಆಗೋಗುತ್ತೆ. ಇನ್ನೇನು ಊಟದ ಟೈಮ್ ಆಗೇ ಹೋಗಿರುತ್ತೆ. ಸೊ ನಮ್ಮ ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರು ಕೂಡ ಇತ್ತು, ಮುದ್ದೆ ಮಾಡಿ ಊಟ ಮಾಡಿಕೊಂಡು ಇನ್ನು ನೈಟು ಆಚೆ ಹೋಗಿ ಬರೋಣ ಅಂತೇಳಿ ಹೊರಟ್ವಿ. ಇವತ್ತು ನಾವಿರೋ ಕಡೆಯಿಂದ ಸ್ವಲ್ಪ ಒಂದು ಹಾಫ್ ಕಿಲೋಮೀಟರ್ ದೂರದಲ್ಲಿ ಒಂದು ಊರಬ್ಬ ನಡೀತಾ ಇತ್ತು. ಅದು ಸೌಂಡು ನಮ್ಮನೆ ಕೇಳಿಸ್ತಾ ಇತ್ತು, ಟಮಟೆ ಎಲ್ಲ ಬಡಿಯೋದು. ಸಾಮಾನ್ಯ ಅದನ್ನು ನೋಡಬೇಕು ಅಂದ ಸರಿ ಅಂದ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರೆ ಅಲ್ಲಿ ನೋಡ್ರೆ ಟಮಟೆನೇ ಬಡೀತಿರ್ಲಿಲ್ಲ. ನಾವು ಹೋಗೋಷ್ಟ್ರಲ್ಲಿ ಸ್ಟಾಪೇ ಮಾಡಿಬಿಟ್ರು. ಇನ್ನು ಸಾಮಾನ್ಯ ಫುಲ್ ಆಸೆಯಿಂದ ಬಂದ, ಓ ಇವತ್ತು ಟಮಟೆ ಬಡಿಯೋದು ನೋಡ್ಬೋದು ಅಂತ. ಬಟ್ ಅಲ್ಲಿ ಹೋದ್ಮೇಲೆ ಅದು ಅಲ್ಲಿ ಸ್ಟಾಪೇ ಆಗ್ಬಿಟ್ಟಿತ್ತಲ್ಲ, ಹಾಗಾಗಿ ಫುಲ್ ಡಿಸಪಾಯಿಂಟ್ ಆಗೋದ, ಉಮ್ಮಂತ ಆಗ್ಬಿಟ್ಟ. 1 ಅವರ್ ಅವನ್ನ ಮಾತಾಡ್ಸೋಕ್ಕೆ ಆಗಿಲ್ಲ, ಫುಲ್ ಬೇಜಾರಲ್ಲಿ ಉಮ್ಮಂತ ಆಗ್ಬಿಟ್ಟ. ಆದರೆ ನಾವೇನು ಮಾಡೋಕ್ಕಾಗತ್ತೆ ಅಂತ ಹೇಳಿದ್ರು ಅವ್ನಿಗೆ ಅರ್ಥನೇ ಆಗ್ತಾಯಿಲ್ಲ.
ನಮ್ಮ ಏರಿಯಾದಲ್ಲಿ ಊರಬ್ಬ ಅಂದ್ಬಿಟ್ಟು ಟಮಟೆ ಬಡಿತಾ ಇದ್ರು ಅಂತ ಬಂದ್ವಿ. ಆದ್ರೆ ನಾವು ಬರೋಷ್ಟ್ರಲ್ಲಿ ಸ್ಟಾಪೇ ಮಾಡ್ಬಿಟ್ಟಾರೆ. ಅಲ್ಲ ಸಾಮಾನ್ಯ ಸಾಮಾನ್ಯ ಫುಲ್ ಬೇಜಾರಾಗ್ಬಿಡ್ತು ಪಾಪ. ಫುಲ್ ಆಸೆಯಿಂದ ಬಂದಿದ್ದ ಟಮಟೆ ಬಡಿತಾರೆ ಅಂತ. ಅದೇ ಹಲೋ ಹಲೋ ಹೇಳಿ, ಫುಲ್ ಬೇಜಾರಾಗ್ಬಿಟ್ಟ. ಟಮಟೆ ಯಾಕೋ ನಾವು ಹೋಗೋ ಟೈಮ್ ಕರೆಕ್ಟಾಗಿ ಸ್ಟಾಪೇ ಮಾಡ್ಬಿಟ್ರು. ಸೊ ಇವಾಗ ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ. ಏನಾದ್ರು ತಿನ್ಕೊಂಡು ಹೋಗ್ಬೇಕು ಲೈಟಾಗಿ. ಮಸಾಲೆ ಪೂರಿ, ಪಾನ್ಪುರಿ, ಪಾನಿಪುರಿ ಆ ಥರ. ನೀನೇನು ತಿಂತೀಯ ಕಂದ?
ಮಸಾಲೆ ಪೂರಿ.
ಮಸಾಲೆ ಪೂರಿ. ಅವರು ಟಮಟೆ ಬಡಿಲಿಲ್ಲ ಅಂತ ಫುಲ್ ಬೇಜಾರಾಗ್ಬಿಟ್ಟವ್ರೆ. ಇಳಿತ್ಯಾ? ಇಳಿದ್ಬಿಡ್ಕದ ಇಲ್ಲಾಂದ್ರೆ
ಆಗಲ್ಲ.
ಗಾಡಿ ಬಿದ್ದೋಗ್ಬಿಟ್ಟದಮ್ಮ. ಪಾಪ ಲಾಕ್ ಹಾಕೈತಾ? ಸೊ ನೋಡೋಣ ಏನು ತಿನ್ನೋದು ಅಂತ ಡಿಸೈಡ್ ಮಾಡಿಲ್ಲ, ಡಿಸೈಡ್ ಮಾಡ್ಕೊಂಡು ಹೋಗಿ ತಿನ್ನೋದು. ಇಳಿದ್ಬಿಟ್ಟ.
ಹೊಸ್ದಾಗಿ ಅಂಗಡಿ ಬೇರೆ ಓಪನ್ ಮಾಡ್ತಾವ್ರೆ.
ಲಾಕೆ ಹಾಕಿಲ್ಲ, ಲಾಕೆ ಹಾಕಿಲ್ಲ.
ಲಾಕ್ ಹಾಕತ್ತಾರ ಬಾ.
ಏನೋ ಸುಮ್ಮನೆ ಫುಲ್ ಉಮ್ಮಂತ ಆಗ್ಬಿಟ್ಟಿದ್ನಲ್ಲ ಅಂತೇಳಿ ಸರಿ ಸ್ವಲ್ಪ ಏನಾದ್ರು ಚಾಟ್ಸ್ ಕೊಡ್ಸೋಣ ಅಂತೇಳ್ಬಿಟ್ಟು ಕರ್ಕೊಂಡು ಬಂದರು ಹಸ್ಬೆಂಡ್. ನಾನು ಪಾನಿಪುರಿ ತೊಗೊಂಡಿದ್ದೆ, ಇದು ಬಂಗಾರಪೇಟೆ ಚಾಟ್ಸು ಪಾನಿಪುರಿ ತೊಗೊಂಡೆ. ಸಮನ್ಯು ಮಸಾಲೆ ಪುರಿ ತೊಗೊಂಡ. ತಿಂದು ಮನೆಗೆ ಬಂದಮೇಲೆ ಇನ್ನೂ ಸಮನ್ಯು ಟೆಸ್ಟ್ ಶುರು ಆಗ್ತದೆ ಇನ್ನೊಂದು 3-4 ದಿವಸದಲ್ಲಿ. ಹಾಗಾಗಿ ಅವ್ನಿಗೆ ಸ್ವಲ್ಪ ಓದಿಸಿ ನೈಟ್ ಅಡುಗೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡೋಣ ಸಮನ್ಯಗೆ ಚಪಾತಿ ತಿನ್ನೋದಕ್ಕೆ, ನಮಗೆ ಉಪ್ಸಾರು ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಅಂದರೆ ನೈಟ್ ಹೊತ್ತು ಅಡುಗೆನ ತುಂಬ ಲೈಟಾಗಿರಲಿ ಅಂದ್ಕೊಂಡು, ಯಾಕಂದರೆ ಹೊರಗಡೆ ಚಾಟ್ಸ್ ಎಲ್ಲ ತಿನ್ಕೊಂಡು ಬಂದಿದ್ವಲ್ಲ, ಹಾಗಾಗಿ ಸ್ವಲ್ಪ ಲೈಟಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಫಟಾಫಟ ಅಂತ ಒಂದೆರಡು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಒಂದೆರಡು ಮೂರು ಇಲ್ಕಷ್ಟು ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಇದೆಲ್ಲನೂ ಒಗ್ಗರಣೆ ಹಾಕಿ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಸಾಂಬಾರು ಪುಡಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸಿದ್ರೆ ಒಳ್ಳೆ ಟೊಮೊಟೊ ಗೊಜ್ಜು ರೆಡಿ ಆಗುತ್ತೆ. ಚಪಾತಿ ಜೊತೆಗಂತೂ ಸೂಪರಾಗಿರುತ್ತೆ. ಇನ್ನು ನಮಗೆ ಮೊಳಕೆ ಕಾಳಿತ್ತು, ಮೊಳಕೆ ಕಟ್ಟಿದ್ದ ಹೆಸರು ಕಾಳು ಮತ್ತು ಹುರುಳಿಕಾಳು ಅದನ್ನು ಹಾಕಿ ಉಪ್ಸಾರು ಮಾಡಿಕೊಂಡೆ. ಅದೆಲ್ಲ ರೆಸಿಪಿ ಎಲ್ಲ ನಾನೀಗ ಆಲ್ರೆಡಿ ತುಂಬ ಸತಿ ನಾನು ಉಪ್ಸಾರನ್ನ ಒಂದು 10-15 ನಿಮಿಷದಲ್ಲೇ ಮಾಡಿಬಿಡ್ತೀನಿ. ಈಗ ಆಲ್ರೆಡಿ ತುಂಬ ಸತಿ ನಾನು ಶೇರ್ ಮಾಡಿದ್ದೀನಿ, ಹಾಗಾಗಿ ಇವಾಗ ನಾನು ಅದೆಲ್ಲ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ನಾನು ಮೊನ್ನೆ ಒಂದು ವೀಡಿಯೋ ಶೇರ್ ಮಾಡಿದ್ದೆ, ನಾನು ನಿಂಬೆಹಣ್ಣು ದೀಪ ಹಚ್ತಾ ಇದ್ದೀನಿ ಅಂತೇಳಿ. ಆಗ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಇದರಲ್ಲೂ ಅಷ್ಟೇ ನನಗೆ ಕಮೆಂಟ್ ಮಾಡ್ತಿದ್ರಿ, ಏನಂದರೆ ಸರಿಯಾಗಿ ಪೂಜೆ ಮಾಡ್ತಿದ್ದೀರಿ ಅಕ್ಕ, ಅಂದರೆ ದೀಪ ಹಚ್ಬೇಕಾದ್ರೆ ಸ್ವಲ್ಪ ಅಕ್ಕಿನ ಹಾಕ್ಕೊಳ್ಳಿ ತಟ್ಟೆಗೆ ಅಂತ. ಆದರೆ ನಾವು ಹೋಗೋ ದೇವಸ್ಥಾನದಲ್ಲಿ ಅಕ್ಕಿನ ಹಾಕೋದಕ್ಕೆ ಜಾಗ ಇಲ್ಲ. ಹಾಗೆ ಅಲ್ಲಿ ಬರೋರು ಎಲ್ರೂ ಅಥವಾ ನಿಂಬೆಹಣ್ಣು ದೀಪ, ಬೆಲ್ಲದ ದೀಪ ಅದೆಲ್ಲ ಹಚ್ತಾರಲ್ಲ, ಅವರೆಲ್ಲರೂ ಕೂಡ ಈ ಥರ ಖಾಲಿ ಪ್ಲೇಟಲ್ಲೇ ಹಚ್ತಾರೆ. ಅಕ್ಕಿ ಹಾಕಿ ಯಾರೂ ಹಚ್ತಿರೋದು ನಾನು ಕಡಿಮೆ ಜನ ನೋಡಿದ್ದೀನೋ ಅಥವಾ ನೋಡಿಲ್ವಾ ಅಂತ ನೆನಪೇ ಬರ್ತಿಲ್ಲ ನನಗೆ. ಇನ್ನು ಅಕ್ಕಿನ ಏನು ಮಾಡಬೇಕು ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಅಂದರೆ ಅಲ್ಲೇ ದೇವಸ್ಥಾನದಲ್ಲೇ ಕೊಟ್ಬಿಡ್ಬೇಕಾ ಅಥವಾ ಮನೆಗೆ ತಂದು ನಾನು ಅದನ್ನು ಅಡುಗೆಗೆ ಬಳಸ್ಬೋದಾ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಬರೀ ಪ್ಲೇಟಲ್ಲಿ ಎಸ್ತಾ ಇದ್ದೀನಿ. ಯಾರಿಗಾದ್ರೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಪ್ಲೀಸ್ ಶೇರ್ ಮಾಡಿ, ಆ ಅಕ್ಕಿನ ನಾನು ಏನು ಮಾಡ್ಬೋದು ಅಂತ. ನಾನಲ್ಲಿ ಜಾಸ್ತಿ ಜನ ನೋಡಿರೋದು ಈ ಅಡಿಕೆ ಎಲೆ ಬರುತ್ತಲ್ವ, ಅದೇ ಊಟದ್ದು ಎಲೆಗಳು ಬರುತ್ತಲ್ಲ, ಆ ಥರದ್ರಲ್ಲಿ ಹಸ್ಬಿಟ್ಟು ಹಾಗೆ ಇಟ್ಬಿಡ್ತಾರೆ. ಇನ್ನು ಪ್ಲೇಟಲ್ಲೇ ಹಚ್ಚಿದ್ರು ಕೂಡ ಹಾಗೆ ಖಾಲಿ ಪ್ಲೇಟಲ್ಲಿ ಹಚ್ತಾರೆ. ಇನ್ನು ದೇವಸ್ಥಾನದಲ್ಲೇ ಮಾರ್ತಾರೆ, ಅವರೇ ನಿಂಬೆಹಣ್ಣು ದೀಪ ಅಥವಾ ಬೆಲ್ಲದ ದೀಪ ಎಲ್ಲನೂ ಮಾರ್ತಾರೆ. ಅವರು ಅಷ್ಟೇ ಖಾಲಿ ಪ್ಲೇಟಲ್ಲಿ ದೀಪಗಳಿಟ್ಟು ತುಪ್ಪ ಹಾಕಿ ಬತ್ತಿ ಹಾಕ್ಬಿಟ್ಟು ಕೊಡ್ತಾರೆ. ಅದನ್ನು ನಾವು ಅಲ್ಲೋಗಿ ಇಲ್ಲಿ ನಮಗೆ ಅದನ್ನು ರೆಡಿ ಮಾಡ್ಕೊಳಕ್ಕಾಗಲ್ಲ ಅಂದರೆ ಅವ್ರು ರೆಡಿ ಮಾಡಿ ಇಟ್ಟಿರ್ತಾರೆ, ಅದನ್ನು ಕಾಸು ಕೊಟ್ಟು ತೊಗೊಂಡು ಹಸ್ಬಿಟ್ಟು ಅಲ್ಲೇ ಪ್ಲೇಟ್ ಇಟ್ಬಿಟ್ಟು ಬಂದುಬಿಡಬೇಕು. ನಾನು ಹೋಗೋ ದೇವಸ್ಥಾನದಲ್ಲಿ ಆ ಥರ ಇರುತ್ತೆ. ಹಾಗಾಗಿ ಅಕ್ಕಿ ಬಗ್ಗೆ ನನಗೆ ಅಷ್ಟೊಂದು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಯಾರಾದ್ರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಅದನ್ನು ಏನು ಮಾಡ್ಬೋದು, ಅಕ್ಕಿನ ಮತ್ತೆ ಹೇಗೆ ಬಳಸ್ಕೋಬೋದು ಅಥವಾ ದೇವಸ್ಥಾನದಲ್ಲೇ ಕೊಡಬೇಕಾ ಏನು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಖಂಡಿತವಾಗ್ಲೂ ಅದನ್ನು ಫಾಲೋ ಮಾಡ್ತೀನಿ. ಸೊ ಗೊತ್ತಿಲ್ಲದೇ ಇರೋ ಇನ್ಫಾರ್ಮೇಷನ್ನ ಕೇಳಿ ತಿಳ್ಕೊಂಡ್ರೆ ಅಟ್ಲೀಸ್ಟ್ ನನಗೂ ಯೂಸ್ಫುಲ್ ಆಗುತ್ತೆ ಅನ್ನೋದು ಒಂದಷ್ಟೇ ಇಂಟೆನ್ಷನ್ ಇಲ್ಲಿ. ಯಾಕಂದರೆ ನನಗೆ ಗೊತ್ತಿಲ್ಲದೇ ನಾನೇನೋ ರಾಂಗ್ ಇನ್ಫಾರ್ಮೇಷನ್ ಕೊಡೋದಕ್ಕಿಂತ ನಿಮ್ಗೆ ಯಾರಿಗಾದ್ರು ಗೊತ್ತಿದ್ದರೆ ಅದನ್ನು ಹೇಳಿದ್ರೆ ನಾನು ಫಾಲೋ ಮಾಡ್ಬೋದು ಅಂತ. ಇನ್ನು ನೈಟ್ ನಾನು ವ್ಲಾಗ್ನ ಸ್ಟಾಪ್ ಮಾಡಿದೆ, ಮತ್ತು ಕಂಟಿನ್ಯೂ ಮಾಡಲೇ ಇಲ್ಲ. ಒಂದು ಫುಲ್ ದಿನ ವ್ಲಾಗ್ ಮಾಡಬೇಕು ಅಂದ್ಕೊತೀನಿ, ಆದರೆ ಅದು ಯಾಕೋ ಆಗ್ತಾನೇ ಇಲ್ಲ. ಸೊ ನೈಟ್ ಊಟಕ್ಕೆ ಆಗಲೇ ಹೇಳ್ದಂಗೆ ಉಪ್ಸಾರು, ಮುದ್ದೆ ಮತ್ತು ಆಮ್ಲೆಟ್ ಮಾಡ್ಕೊಂಡಿದ್ದೆ.
ಮತ್ತು ಹಾಫ್ ಬಾಯ್ಲ್ ಥರ, ಮತ್ತು ಅದಾದಮೇಲೆ ಚಪಾತಿ, ಟೊಮೊಟೊ ಗೊಜ್ಜು ಎಲ್ಲ ಇತ್ತು. ಇನ್ನು ಬೆಳಿಗ್ಗೆ ಮತ್ತೆ ಭಾನುವಾರ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸುಮ್ಮನೆ ಅಬಾಕಸ್ ಕ್ಲಾಸಿಂದ ಬಂದಮೇಲೆ ಸ್ವಲ್ಪ ರಾಗಿ ಮಿಷಿನ್ಗೆ ಹೋಗೋದು, ಈ ಥರ ಸಣ್ಣ ಪುಟ್ಟ ಕೆಲಸಗಳಿರುತ್ತಲ್ಲ, ಅದನ್ನೆಲ್ಲನೂ ನಾವು ಭಾನುವಾರಕ್ಕೆ ಪೆಂಡಿಂಗ್ ಇಟ್ಕೊತೀವಿ. ಯಾಕೆಂದರೆ ಅದು ಸ್ವಲ್ಪ ನಾವಿರೋ ಕಡೆಯಿಂದ ಸ್ವಲ್ಪ ದೂರ ಹೋಗಿ ರಾಗಿ ಮಿಷಿನ್ಗೆ ಹೋಗೋದಾಗಲಿ, ಏನಾದ್ರು ಶಾಪಿಂಗ್ ಇದ್ದರೆ ಮಾಡೋದಾಗಲಿ ಅದೆಲ್ಲನೂ ಮಾಡಬೇಕು. ಹಾಗಾಗಿ ಹಸ್ಬೆಂಡ್ ಇದ್ದಾಗಲೇ ಅವ್ರ ಜೊತೆಲೇ ನಾನು ಹೋಗೋದು. ಸೊ ಭಾನುವಾರ ಒಂದಿನ ಈ ಕೆಲಸಗಳಿಗೆ ಅಂತ ಇಟ್ಕೊತೀವಿ. ಇವತ್ತು ಕೂಡ ಹಾಗೆ ಟಿಫನ್ ಮಾಡಿಬಿಟ್ಟು ಸರಿ ಹೊರಗಡೆ ಹೋಗಿ ಬರೋಣ ಅಂತೇಳಿ ಹೋಗಿ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ವಿಶಾಲ್ ಮಾರ್ಟಲ್ಲಿ ಶಾಪಿಂಗ್ ಇತ್ತು, ಸ್ವಲ್ಪ ಸಣ್ಣ ಪುಟ್ಟದ್ದೇನಾದ್ರು ತೊಗೋಬೇಕಿತ್ತು. ಸೊ ಅಲ್ಲೆಲ್ಲ ಹೋಗಿ ತೊಗೊಂಡು ಬರೋಣ ಅಂತೇಳಿ ಹೋದ್ವಿ. ಸಾಮಾನ್ಯ ನಾನು ಎಲ್ಲಿ ವೀಡಿಯೋ ಮಾಡ್ಬಿಡ್ತೀನಿ ಅಂತ ಓಡಾಡ್ತಾವನೆ, ಆ ವೀಡಿಯೋಗೆ ಸಿಗ್ತಾ ಇಲ್ಲ, ಎಲ್ಲ ಕಡೆ ತಪ್ಪಿಸ್ಕೊಳ್ಳೋದು, ಅವ್ನು ಅದನ್ನೇ ಆಟ ಮಾಡ್ಕೊಂಡು ಆಟ ಆಡ್ತಾಯಿದ್ದ. ಅದಾದಮೇಲೆ ಸರಿ ಏನೇನು ಬೇಕು ಮನೆಗೆಲ್ಲ ತೊಗೊಂಡು ಬಂದು ಮನೆಗೆ ಬಂದರಷ್ಟರಲ್ಲಿ ನಾನು ಬೆಳಿಗ್ಗೆನೇ ಸಾಮಾನ್ಯ ಕ್ಲಾಸ್ಗೆ ಹೋದಾಗ್ಲೇ ಚಿಕನ್ ಸಾಂಬಾರು ಮಾಡಿಟ್ಬಿಟ್ಟು ಹೋಗಿದೆ. ಮೊಟ್ಟೆ ಕೋಳಿ ಸಾರು ಎಷ್ಟು ಚೆನ್ನಾಗಿತ್ತು ಅಂತೀರ. ನಾನು ಅನ್ಕೊತಿದ್ದೆ ಇವತ್ತು ಆ ರೆಸಿಪಿನ ಕಂಪ್ಲೀಟಾಗಿ ಶೇರ್ ಮಾಡೋಣ ಅಂತ, ಬಟ್ ವೀಡಿಯೋನೇ ಮಾಡ್ಕೊಳ್ಳಿಲ್ಲ.
So yes family, welcome back. ನಿನ್ನೆಯಿಂದ ವ್ಲಾಗ್ ಮಾಡ್ತಾನೆ ಇದ್ದೀನಿ, ಯಾಕೋ ಈ ವ್ಲಾಗೇ ಮುಗೀತಾ ಇಲ್ಲ. ಸೊ ಇವತ್ತು ಸಂಡೇ ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ಹೊರಗಡೆ ಎಲ್ಲ ಹೋಗಿ ಬಂದಿದ್ದಾಯಿತು, ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಸಾಮಾನ್ಯಕ್ಕೋಸ್ಕರ. ಅಲ್ಲ ಪಾಪ, ಅವನಿಗೋಸ್ಕರ ಫುಲ್ ಶಾಪಿಂಗ್ ಇವತ್ತು. ಎದ್ದು ಬಂದು ಓಡ್ ಬಂದು ಹೊಡೆದ್ಬಿಡ್ತಾನೆ ಈಗ ನನ್ಗ ನನ್ಗ ಅಂತ. ಸೊ ಇವಾಗ ಚಿಕನ್ ಸಾರು ರೆಡಿ ಇದೆ, ಮುದ್ದೆ ಮಾಡ್ತಾಯಿದ್ದೀನಿ, ಅನ್ನ ಮಾಡ್ತಾಯಿದ್ದೀನಿ, ಊಟ ಮಾಡಬೇಕು. ನೋಡೋಣ ವ್ಲಾಗ್, ಈ ವ್ಲಾಗು ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಗೊತ್ತಿಲ್ಲ. ಹಾಗೆ ನಿನ್ನೆ ನೈಟು ಕರಟಕ ದಮನಕ ಫಿಲ್ಮ್ ನೋಡಿದ್ವಿ, ಚೆನ್ನಾಗಿದೆ. ಯಾರಿಗಾರ ಅಮೆಝಾನ್ ಪ್ರೈಮ್ ಆಕ್ಸೆಸ್ ಇದ್ದರೆ ನೋಡಿ, ಚೆನ್ನಾಗಿದೆ, ಮಿಸ್ ಮಾಡಬೇಡಿ. ಒಳ್ಳೆ Family ಎಂಟರ್ಟೈನ್ಮೆಂಟ್ ಮೂವಿ, ಚೆನ್ನಾಗಿದೆ. ಕಾಮಿಡಿ ಕಾಮಿಡಿ ಥರ ನಗಾಡೋದು ಎಲ್ಲ, ಸ್ಟೋರಿ ಎಲ್ಲ ಚೆನ್ನಾಗೈತೆ. ಸೊ ನೀವು ನೋಡ್ಬೋದು. ಚೆನ್ನಾಗಿದೆ ಸಾಮಾನ್ಯ. ನೈಟು ಈ ಸರು ನೈಟು 1:30ವರೆಗೂ ಎದ್ದಿದ್ದು ಫಿಲಮ್ ನೋಡೋರೆ.
ಇನ್ನು ಆಗಲೇ ಹೇಳ್ದಂಗೆ ನಾನು ಹೊರಗಡೆ ಹೋಗೋದಕ್ಕಿಂತ ಮೊದಲೇ ಸಾಂಬಾರೆಲ್ಲ ಮಾಡಿ ಇಟ್ಬಿಟ್ಟು ಹೋಗಿದ್ದೆ. ಸೊ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಟೇಸ್ಟ್ ವೈಸ್ ಅಂತೂ ಸಿಕ್ಕಾಪಟ್ಟೆ ರುಚಿಯಾಗಿತ್ತು. ಸೊ ಈ ರೆಸಿಪಿ ನಾನು ಹೇಳಬೇಕಿತ್ತು ಅಂತ ಅಂದಮೇಲೆ ತುಂಬ ಅನ್ನಿಸ್ತಾ ಇತ್ತು, ತುಂಬಾ ಚೆನ್ನಾಗಾಗಿತ್ತು ಸಾಂಬಾರು. ಸೊ ಈ ರೀತಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು <clears throat> share ಮಾಡಿದರೆ ಅಟ್ಲೀಸ್ಟ್ ನಿಮಗೂ ಎಲ್ಲ ಯೂಸ್ಫುಲ್ ಆಗ್ತಿತ್ತೇನೋ, ಬಟ್ ನಾನು ವೀಡಿಯೋನೇ ಮಾಡ್ಕೊಂಡಿರಲಿಲ್ಲ. ಇನ್ನು ಈ ಥರ ಮೊಟ್ಟೆ ಕೋಳಿ ಸಾರು ಮಾಡಿದಾಗ ಬಸ್ಸಾರು ಥರ ಮಾಡಿಕೊಂಡು ಅದನ್ನು ಸಪ್ರೇಟಾಗಿ ಎತ್ತಿ ಸ್ವಲ್ಪ ಅದಕ್ಕೆ ಮೆಣಸು ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಂಡು ಹುರ್ಕೊಂಡ್ರೆ ಅದಿನ್ನೂ ಚೆನ್ನಾಗಿರುತ್ತೆ, ಹುರ್ಬಾಡಾಗುತ್ತಲ್ಲ ಆ ರೀತಿ ಆಗಿರುತ್ತೆ. ಸೊ ಇದಾಗಿತ್ತು Family ನನ್ನ ಸಂಡೇ ಮತ್ತು ಸ್ಯಾಟರ್ಡೆ, ಶನಿವಾರ ಭಾನುವಾರ 2 ದಿನದ ವ್ಲಾಗ್. I hope ನಿಮಗೆ ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ please like, comment, share, subscribe. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಈ ರೆಸಿಪಿ ಬೇಕಾದ್ರೆ ಕಾಮೆಂಟಲ್ಲಿ ತಿಳಿಸಿ, ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. Thank you all.